ನಮಸ್ತೆ ವೀಕ್ಷಕರೇ, virat news ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸಿಎಂ ಸ್ಥಾನದಿಂದ ಸಿದ್ದರಾಮಯ್ಯನವರನ್ನು ಕೆಳಗಿಳಿಸದೇ ಇರಲು ಕೈ ಹೈಕಮಾಂಡ್ಗೆ ಇದೇ ಒಂದು ಬಲವಾದ ಕಾರಣ ಅಂತಲೂ ಸಹ ಹೇಳಲಾಗ್ತಾ ಇದೆ. ಹಾಗಾದರೆ ಏನದು ಬಲವಾದ ಕಾರಣ ಅಂತಂದು ನಾವು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀವಿ ವೀಕ್ಷಕರೇ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹೌದು ವೀಕ್ಷಕರೇ, ರಾಜ್ಯದಲ್ಲಿ ಸಿಎಂ ಸ್ಥಾನದ ಬದಲಾವಣೆಯ ಚರ್ಚೆ ದಿನಕ್ಕೊಂದು ತಿರುವು ಸಹ ಪಡೆದುಕೊಳ್ತಾ ಇದೆ. ನವೆಂಬರ್ ಇಪ್ಪತ್ತಕ್ಕೆ ಸರ್ಕಾರ ಎರಡೂವರೆ ವರ್ಷ ಪೂರೈಸಲಿದೆ. ನವೆಂಬರ್ ಹನ್ನೊಂದರಂದು ದೆಹಲಿಯಲ್ಲಿ ಮಟ್ಟದ ಬೆಳವಣಿಗೆಗಳು ಸಹ ಶುರುವಾಗಲಿದ್ದು, ನಾಯಕತ್ವ ಕದನ ಯಾವ ತಿರುವು ಪಡೆದುಕೊಳ್ಳಲಿದೆ ಎಂಬುದು ಸಹ ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ ಅಂತಲೂ ಸಹ ಹೇಳಲಾಗ್ತಾ ಇದೆ. ಸಿಎಂ ಬದಲಾವಣೆ ವಿಚಾರವಾಗಿ ಸಿಎಂ ಬದಲಾವಣೆ ಮಾಡಬೇಕು ಎಂಬ ವಿಚಾರವಾಗಿ ಹೈಕಮಾಂಡ್ ಮೇಲೆ ಒಂದು ಬಣ ಒತ್ತಡ ಹೇರುತ್ತಿದ್ದಾರೆ. ಡಿ ಕೆ ಶಿವಕುಮಾರ್ ಅವರ ಆಂತರಿಕವಾಗಿ ನಾನಾ ಕಸರತ್ತು ಸಹ ನಡೆಸ್ತಿದ್ದಾರೆ. ಆದರೆ ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಹೈಕಮಾಂಡ್ ಹಿಂಜರಿಯುತ್ತಿರುವುದಕ್ಕೆ ಪ್ರಬಲ ಕಾರಣವೊಂದು ಇದೆ. ಈ ಕಾರಣಕ್ಕಾಗಿಯೇ ದೆಹಲಿ ನಾಯಕರು ದಿಟ್ಟ ಹೆಜ್ಜೆಯನ್ನು ಸಹ ಇಡುತ್ತಿಲ್ಲ ಎಂಬ ಮಾತುಗಳು ಸಹ ಕಾಂಗ್ರೆಸ್ ಮೂಲಗಳಿಂದ ಸಹ ಕೇಳಿ ಬರ್ತಾ ಇದೆ. ಇನ್ನು ಸಿಎಂ ಸಿದ್ದರಾಮಯ್ಯನವರ ಮುಂದಿನ ಸ್ಥಾನಮಾನ ಏನು ಅಂತ ನೋಡೋದಾದರೆ, ಒಂದು ವೇಳೆ ಸಿಎಂ ಸ್ಥಾನದಿಂದ ಸಿದ್ದರಾಮಯ್ಯನವರನ್ನು ಸಹ ಕೆಳಗಿಳಿಸಿದರೆ ಅವರಿಗೆ ಮುಂದಿನ ದಿನಗಳಲ್ಲಿ ಯಾವ ಒಂದು ಸ್ಥಾನಮಾನ ನೀಡುವುದು ಎಂಬುದು ಸಹ ಹೈಕಮಾಂಡ್ಗೆ ಇರುವ ದೊಡ್ಡ ತಲೆನೋವು ಅಂತಲೂ ಸಹ ಹೇಳಲಾಗ್ತದೆ. ಸಿದ್ದರಾಮಯ್ಯನವರು ಅಹಿಂದ ವರ್ಗದ ನಾಯಕರು, ಸೈದ್ಧಾಂತಿಕವಾಗಿ ಹೈಕಮಾಂಡ್ ನಿಲುವನ್ನು ಸಹ ಹೊಂದಿದವರು. ಅದರಲ್ಲೂ ಸಹ ರಾಹುಲ್ ಗಾಂಧಿ ಪ್ರತಿಪಾದಿಸುವ ಸೈದ್ಧಾಂತಿಕ ನಿಲುವಿಗಿಂತ ಸಿದ್ದರಾಮಯ್ಯನವರದ್ದು ಒಂದು ದೊಡ್ಡ ಪಟ್ಟು ಸಹ ಹೆಚ್ಚೇ ಇದೆ ಅಂತಲೂ ಸಹ ಹೇಳಲಾಗ್ತಾ ಇದೆ. ಹೀಗಿರುವಾಗ ಏಕಾಏಕಿ ಅವರನ್ನು ಸಿಎಂ ಸ್ಥಾನದಿಂದ ಕೆಳಗಿಳಿಸಲು ಸಾಧ್ಯವಿಲ್ಲ. ಅವರ ವಿರುದ್ಧ ಸಹ ಯಾವುದೇ ಒಂದು ಗುರುತರ ಆರೋಪಗಳು ಸಹ ಇಲ್ಲ. ಇನ್ನು ಅನಿವಾರ್ಯವಾಗಿ ಹೆಜ್ಜೆ ಇಡಬೇಕಾಗಿ ಬಂದಲ್ಲಿ ಸಿದ್ದರಾಮಯ್ಯ ಅವರಿಗೆ ಪರ್ಯಾಯ ಸ್ಥಾನಮಾನದ ಏನು ಎಂಬ ಪ್ರಶ್ನೆಗೆ ಯಾರಲ್ಲೂ ಸಹ ಉತ್ತರವಿಲ್ಲ. ಈ ಒಂದು ಕಾರಣದಿಂದಾಗಿಯೇ ಹೈಕಮಾಂಡ್ ಎಚ್ಚರಿಕೆ ಹೆಜ್ಜೆಯನ್ನು ಸಹ ಇಡುವ ಸಾಧ್ಯತೆ ದಟ್ಟವಾಗಿದೆ ಅಂತಲೂ ಸಹ ಹೇಳಲಾಗ್ತಾ ಇದೆ. ಇನ್ನು ರಾಷ್ಟ್ರ ರಾಜಕಾರಣಕ್ಕೆ ಸಿಎಂ ಸಿದ್ದರಾಮಯ್ಯನವರು ಸಹ ಕರ್ಕೊಂಡ್ರೆ ಹೇಗಿರುತ್ತೆ ಅಂತ ಒಂದು ಯೋಚನೆಯನ್ನು ಮಾಡೋದಾದರೆ, ಸಿಎಂ ಸಿದ್ದರಾಮಯ್ಯನವರು ಸಹ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡಿದರೆ ರಾಷ್ಟ್ರ ರಾಜಕಾರಣದತ್ತ ತೆರಳುತ್ತಾರಾ ಎಂಬ ಚರ್ಚೆಗಳು ಸಹ ಮುನ್ನೆಲೆಗೆ ತರಲಾಗಿತ್ತು. ಹಿಂದುಳಿದ ವರ್ಗಗಳ ಸಮಾವೇಶ ಸಿದ್ದರಾಮಯ್ಯನವರ ಅಧ್ಯಕ್ಷತೆಯಲ್ಲಿ ನಡೆಸುತ್ತಿರುವುದು ಈ ವಾದಕ್ಕೆ ಒಂದು ಪುಷ್ಟಿಯನ್ನು ನೀಡುವಂತಿತ್ತು. ಆದರೆ ಸಿದ್ದರಾಮಯ್ಯನವರು ರಾಷ್ಟ್ರ ರಾಜಕಾರಣದಲ್ಲಿ ಎಂದಿಗೂ ಸಹ ಆಸಕ್ತಿ ಹೊಂದಿದವರಲ್ಲ. ರಾಷ್ಟ್ರ ರಾಜಕಾರಣಕ್ಕೆ ಹೋಗುವ ಕುರಿತಾಗಿ ಈಗಾಗಲೇ ಅವರು ತಮ್ಮ ನಿಲುವನ್ನು ಸಹ ಸ್ಪಷ್ಟಪಡಿಸಿದ್ದಾರೆ. ಇನ್ನು ರಾಷ್ಟ್ರ ಮಟ್ಟದಲ್ಲಿ ಸ್ಥಾನಮಾನ ನೀಡಲು ಸಹ ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿಲ್ಲ. ಒಂದು ವೇಳೆ ಇದ್ದಿದ್ದರೆ ಅಂತಹ ಸಾಧ್ಯತೆಗಳು ಅಲ್ಲಗಳೆಯುವ ಆಗಿರಲಿಲ್ಲ. ಆದರೆ ಸದ್ಯದ ವಾತಾವರಣ ಭಿನ್ನವಾಗಿದೆ. ಸಿದ್ದರಾಮಯ್ಯನವರು ಸಕ್ರಿಯ ರಾಜಕಾರಣ ಆಗಿರುವುದರಿಂದ ಅಧಿಕಾರದಿಂದ ಕೆಳಗಿಳಿದರೆ ಅವರೊಂದಿಗೆ ಪವರ್ ಸೆಂಟರ್ ಆಗಲಿದ್ದಾರೆ. ಇದು ನಾನಾ ರೀತಿಯ ಸಮಸ್ಯೆಗಳಿಗೆ ಎಡೆ ಮಾಡಿಕೊಡಬಹುದು ಅಂತಂದು ಸಹ ಒಂದು ಆಪ್ತರಲ್ಲಿ ಮಾತುಗಳು ಸಹ ಕೇಳಿಬರ್ತಾ ಇದೆ. ಇನ್ನು ಆಪ್ತರ ಮೂಲಕ ಒತ್ತಡವನ್ನು ಏರಿಸ್ತಾ ಇದ್ದಾರಾ ಸಿಎಂ ಸಿದ್ದರಾಮಯ್ಯನವರು ಅಂತ ನೋಡೋದಾದರೆ, ಸಿದ್ದರಾಮಯ್ಯನವರು ಸಹ ಸಿಎಂ ಆಗಿ ಮುಂದುವರಿಯುವುದು ಅವರಿಗಿಂತ ಹೆಚ್ಚಾಗಿ ಅವರ ಆಪ್ತ ಬಳಗಕ್ಕೆ ಸಹ ಅಗತ್ಯವಿದೆ. ಸಿದ್ದರಾಮಯ್ಯನವರ ನಾಯಕತ್ವ ಬದಲಾವಣೆ ಆದರೆ ಕಾಂಗ್ರೆಸ್ನಲ್ಲಿ ಗೊಂದಲ ಸೃಷ್ಟಿಯಾಗಬಹುದು. ಸಮಾನ ಪ್ರಭಾವ ಹೊಂದಿರುವ ನಾಯಕರ ಅಧಿಕಾರಕ್ಕಾಗಿಯೇ ಹಕ್ಕೊತ್ತಾಯ ಸಹ ಇಡಬಹುದು. ಇದರಿಂದ ಸರ್ಕಾರ ಮತ್ತು ಪಕ್ಷದ ವರ್ಚಸ್ಸಿಗೆ ಧಕ್ಕೆ ಉಂಟಾಗಬಹುದು ಅಂತಲೂ ಸಹ ಹೇಳಲಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಹೈಕಮಾಂಡ್ ಯಾವ ಒಂದು ತಂತ್ರಗಾರಿಕೆ ಪ್ರಯೋಗ ಮಾಡಲಿದೆ ಎಂಬುದು ಸದ್ಯ ಕುತೂಹಲಕ್ಕೆ ಕಾರಣವಾಗಿದೆ ಅಂತೆಲ್ಲ ಹೇಳಲಾಗ್ತಾ ಇದೆ. ಹಾಗಾಗಿ ಮುಂದಿನ ಈ ಒಂದು ನವೆಂಬರ್ ಇಪ್ಪತ್ತನೇ ತಾರೀಕಿನ ನಂತರ ಎರಡೂವರೆ ವರ್ಷ ಕಂಪ್ಲೀಟ್ ಮಾಡೋದ್ರಿಂದ ಸರ್ಕಾರ ಏನೋ ಒಂದು ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಸಿ ಎಂ ಸ್ಥಾನವನ್ನು ಬಿಟ್ಟು ಕೊಡ್ತಾರಾ ಸಿ ಎಂ ಸಿದ್ದರಾಮಯ್ಯನವರು ಅಂತಂದು ಈ ಒಂದು ಕುತೂಹಲಕ್ಕೆ ಕಾರಣವಾಗಿದೆ. ಅಷ್ಟು ಸುಲಭ ಇಲ್ಲ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಗಾದಿಗೆ ಏರಲು ಅಂತಂದು ಒಂದು ಆಪ್ತ ವಲಯಗಳಲ್ಲಿ ಸಹ ಚರ್ಚೆಯನ್ನು ನಡೀತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಈ ಒಂದು ಕಗ್ಗಂಟಾಗಿರ್ತಕ್ಕಂಥ ಒಂದು ಅಧಿಕಾರ ಹಂಚಿಕೆಯ ವಿಚಾರವಾಗಿ ಯಾವ ರೀತಿಯ ಒಂದು ಈ ವಿಚಾರವನ್ನು ಸೊ ಏನೋ ಒಂದು ಸಮಸ್ಯೆ ಬರದೇನೆ ಯಾವ ರೀತಿ ಬಗೆಹರಿಸ್ತಾರೆ ಅನ್ನೋದು ಸಹ ನಾವೆಲ್ಲರೂ ಕಾದು ನೋಡಬೇಕಾಗಿದೆ ವೀಕ್ಷಕರೇ. ನಮ್ಮ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದಗಳು.